ನಮಸ್ಕಾರ KKF, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಬೆಂಗಳೂರಿನ ವಾತಾವರಣ ನಾಗರಬಾವಿಯಿಂದ ನೋಡ್ತು ಅಂತಂದರೆ ತುಂಬಾ ಖುಷಿ ಆಗ್ತಾ ಇದೆ. ಇದ್ರ ಜೊತೆಗೆ ಆ್ಯಸ್ ಯೂಶುವಲ್ ನಾನು ನಿಮ್ಗೆ ಅಪ್ಡೇಟ್ ಮಾಡ್ದಂಗೆ ಎಕ್ಸ್ಪಲ್ಸ್ ಹೊಸ 210 ಗಾಡಿ ಬಂದಿದೆಯಲ್ಲ, ಅದನ್ನು ತಗೊಳ್ಳೋಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ ಅಂತ. ಸೊ ಇವತ್ತು ನಾನು ಎಕ್ಸ್ಪಲ್ಸ್ 210ನ್ನು ಒಂದು ಸಣ್ಣದಾಗಿ ಟೆಸ್ಟ್ ಡ್ರೈವ್ ಮಾಡ್ತಾ ಅದ್ರ ಬಗ್ಗೆ ವಿಚಾರಿಸ್ಕೊಂಡು ಬರ್ತೀನಿ.
ಮಾದೇಶ 29,610 ಕಿಲೋಮೀಟರ್ ಓಡಿದ್ದಾನೆ. ಸಾಯಿ ಪ್ರೀಮಿಯಾ ಅಂತ ಹೇಳಿ ಇಲ್ಲೇ ನಾಗರಬಾವಿ ಹತ್ರ ಇದೆ. ನಾನು ನೋಡ್ದಂಗೆ ನಾಗರಬಾವಿ ಎಷ್ಟು ಪೀಸ್ಫುಲ್ ಏರಿಯಾ ಅಂತಂದ್ರೆ ಅಷ್ಟೊಂದು ಪೀಸ್ಫುಲ್ ಆಗಿದೆ ಇದು. ನೀವು ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂತಂದ್ರೂ ಬೆಂಗಳೂರಿಗೆ ಈಸಿ ಗುರು, ಆರಾಮಾಗಿ ಹೋಗಿ ಬಂದ್ಬಿಡ್ಬೋದು. ಲಿಟ್ರಲಿ ನನಗೆ ಹೆಂಗೆ ಫೀಲ್ ಆಗ್ತಿದೆ ಅಂತಂದರೆ, ನಾನು ಫಸ್ಟ್ ಟೈಮು ನಮ್ಮ ಮಾದೇಶನ್ ತಗೊಳ್ಳೋಕ್ಕೆ ಮಂಗ್ಳೂರಿಗೆ ಹೋಗಿದ್ದೆ ನೋಡಿ, ಅದೇ ಥರನೇ ಫೀಲ್ ಆಗ್ತಾ ಇದೆ. ಬಟ್ ಫಸ್ಟ್ ಲಾಟಲ್ಲಿ ಆಲ್ಮೋಸ್ಟ್ ಮ್ಯಾನುಫ್ಯಾಕ್ಚರರ್ ಡಿಫೆಕ್ಟ್ ಅಂತೂ ಇದ್ದೇ ಇರುತ್ತೆ. ನಮ್ಮ ಮಾದೇಶನ ತರಿಸ್ಬೇಕಾದ್ರೆ ಮಂಗ್ಳೂರಿಗೆ ತರ್ಸೋಕ್ಕೆ 10,000 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದೆ. ಬೊಂಬಾಟಾಗಿದೆ. ಅಷ್ಟೋಗಿ ವಿಚಾರಿಸೋಣ ಬನ್ನಿ. ಟೆಸ್ಟ್ ಡ್ರೈವ್ ವೆಹಿಕಲ್ ಇದೆಯಾ?
ಎರಡಕ್ಕೂ ಡಿಫ್ರೆನ್ಸು
ಸರ್, ಅದು 226 ಆಗುತ್ತೆ, ಇದು 238.
238ಆ? ಇನ್ಶೂರೆನ್ಸ್ ಮಾತ್ರ 12,000. ಓಕೆ, ಆಗಲಿ. ನನಗೆ ಇದು ಕೊಡಿ, ರಿವ್ಯೂ ಕೊಡಿ.
ಡೆಲಿವರಿನಾ? ಓ ಸೂಪರ್, ಒಳ್ಳೇದಾಗಲಿ. ಚೆನ್ನಾಗಿ ಓಡಿಸಿ, ಸೇಫಾಗಿ ಓಡಿಸಿ, ಹೆಲ್ಮೆಟ್ ಹಾಕೊಳ್ಳಿ ಅಷ್ಟೇ. ಹಾಂ, ನಿಮ್ಮ ಹೆಸರು?
ಅರವಿಂದ್ ಅಂತ.
Aravind. Okay bro, thank you.
ನನಗೆ ನೀವು ಇದು ಮಾಡ್ತೀರಾ ಗೊತ್ತಾ, ಅದೇ ಬ್ಯಾನ್ ಆನ್ಲೈನ್ ಗೇಮಿಂಗ್ ತುಂಬ ಇಷ್ಟ ಆಯ್ತು.
ಹೌದು ಹೌದು. ಏ thank you bro, thank you. ನೀವೆಲ್ಲಿ?
ತುಂಬ ಜನಕ್ಕೆ ನಾನು ಇಲ್ಲ ಯಶವಂತಪುರ.
ಓಕೆ ಬ್ರೋ, ಆಯಿತು, ಸಿಗೋಣ. ಹಾಂ ಓಕೆ. ಆ್ಯಕ್ಚುಲಿ ನಾನಿವಾಗ ಹುಡುಕ್ತಾ ಇರೋ ಗಾಡಿ ಯಾವುದು ಅಂತಂದರೆ, ಈಗ ಇಲ್ಲಿ ನೋಡ್ತಾ ಇದ್ದಾರಲ್ಲ, ಈ ಬ್ಲೂ ಕಲರ್ ಗಾಡಿನ ಹುಡುಕ್ತಾ ಇರೋದು. ಬಟ್ ಟೆಸ್ಟ್ ಡ್ರೈವ್ಗೆ ಅಂತ ಅವ್ರು ಕೊಡ್ತಾ ಇರೋದು ಆ ರೆಡ್ ಕಲರ್ ಗಾಡಿ ಕೊಡ್ತಾ ಇದ್ದಾರೆ. ಸೊ ಡಿಫ್ರೆನ್ಸ್ ಇಲ್ಲೇ ನೋಡ್ಕೊಂಬಿಡಿ. ನಾನು ಯಾಕೆ ಬ್ಲೂನೇ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ, ಬ್ಲೂ ನನಗೆ ನೋಡ್ತಾ ಇದ್ದಂಗೆ ಒಂಥರ ಅಟ್ರಾಕ್ಟ್ ಆಗ್ತಾ ಇದೆ ಗಾಡಿ. ಜೊತೆಗೆ ಅದು ನೋಡ್ತಿದ್ದಂಗೆ ಹೇಳುತ್ತೆ, ಟೆಂಪ್ಟ್ ಆಗುತ್ತೆ, ಓಡಿಸು ಗಾಡಿನ, ಓಡಿಸು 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 ಅಂತ. ಫೀಚರ್ಸ್ ಬಗ್ಗೆ ನಾನೀಗ ಅಷ್ಟೇ ಹೇಳೋಕ್ಕೋಗಲ್ಲ, ಜಸ್ಟ್ ಫಸ್ಟ್ ಇಂಪ್ರೆಷನ್ ಅಷ್ಟೇ ಇದು. ಸೊ ನನಗೆ ಗಾಡಿ ಯಾವ ಥರ ಫೀಲ್ ಆಯಿತು, ಇದನ್ನು ಯಾಕೆ ತಗೋಬೇಕು ಅಂತ ಅನ್ಕೊಂಡೆ. ಬಿಫೋರು ಒಂದೇ ಒಂದು ರೌಂಡ್ ಅಷ್ಟೇ ಓಡಿಸಿದ್ದೀನಿ ಗಾಡಿನ, ಜಾಸ್ತಿ ಓಡಿಸಿಲ್ಲ. ಇವಾಗ ಒಂದಷ್ಟು ಓಡಿಸಿ ನೋಡೋಣ, ಅದಾದ್ಮೇಲೆ ಗೊತ್ತಾಗುತ್ತೆ ಇದು ನನಗೆ ಎಷ್ಟು ಅವಶ್ಯಕತೆ ಇದೆ ಅಂತ. ನಾನು ಆಕ್ಚುಲಿ ಇದ್ರ ಬಗ್ಗೆ ಏನು ಸ್ಟಡಿ ಮಾಡಿಲ್ಲ. ಈಗ ಬ್ಲೈಂಡ್ ಆಗಿ ನೀವು ಮನೇಲಿ ಕೂತಿದ್ದೀರಾ, ಮನೇಲಿ ಕೂತಿರೋರ್ಗೆ ಈ ಗಾಡಿ ಬಗ್ಗೆ ಹೆಂಗೆ ಏನು ಅನ್ನೋದು ತಿಳಿಬೇಕು, ಕರೆಕ್ಟ್ ಅಲ್ವಾ? ಅಷ್ಟನ್ನು ಮಾತ್ರ ಮಾಡೋಣ. ಸ್ಪೆಸಿಫಿಕೇಶನ್ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಸಿಕ್ಕೋಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹೆಂಗಿತ್ತು ಗಾಡಿ ಅನ್ನೋದನ್ನು ಹೇಳಬೇಕು. ಮೇ ಬಿ ನನ್ನ ಫೀಡ್ಬ್ಯಾಕ್ ತುಂಬಾ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ಹೆಚ್ಚು ಕಡಿಮೆ 3-4 ವರ್ಷ ಎಕ್ಸ್ಪಲ್ಸ್ ಹಳೆ ವರ್ಷನ್ ಏನಿತ್ತೋ ಆ ಗಾಡಿನ ಓಡಿಸಿರೋದ್ರಿಂದ ನನಗೆ ಇದರದ್ದು ಒಂದು ಹಿಡಿತ ಸಖತ್ತಾಗಿದೆ. ಓಕೆ, ನನಗೆ ಇದು ಬೇಕಾ ಬೇಡವಾ ಅನ್ನೋದನ್ನು ನಾನು ಕ್ಲೀನಾಗಿ ನಿಮಗೆ ಹೇಳ್ಬೋದು ಅಂತ ನನಗನ್ಸುತ್ತೆ. ಈ ಗಾಡಿನ ನೋಡೋದಾದ್ರೆ ನನಗೆ ಇದರಲ್ಲಿ ಇಷ್ಟ ಆಗಿದ್ದ ವಿಚಾರ ಏನು ಅಂತಂದರೆ ಒಂದು ಟ್ಯಾಂಕು. ಸೊ ನನಗೆ ರೈಡಿಂಗಲ್ಲಿ ಈ ಥರ ಕೂತ್ಕೊಂಡಾಗ ಯಾವಾಗಲೂ ನನ್ನ ಅಳತೆನಲ್ಲಿ ಹೇಳ್ತೀನಿ, ಎಷ್ಟು ನನಗೆ ಟ್ಯಾಂಕ್ಗೆ ಹಿಂಗೆ ಫುಲ್ ಅಂದರ್ ಆಗ್ಬಿಟ್ಟು ಒಳಗಡೆ ಫುಲ್ ಸೆಟಲ್ಡ್ ಆಗಿರುತ್ತೋ ಅವಾಗ ಗಾಡಿ ಓಡ್ಸಕ್ ನನಗೆ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ. ಈ ಟ್ಯಾಂಕ್ದು ಈ ತರ ಇದೊಂದು ಶೇಪ್ ಇದೆ ಗೊತ್ತಾ, ಈ ಶೇಪ್ ಏನೋ ಒಂಥರ ನನಗೆ ಅಟ್ರಾಕ್ಟ್ ಮಾಡ್ತಾ ಇದೆ.
Men will be men.
ನಾನು ಹಿಂಗೆ ಮೋಟೋ ವ್ಲಾಗ್ ಏನಾದರೂ ಮಾಡ್ತೀನಿ ಅಂತಂದರೆ, ಹಿಂಗೆ ಹಿಡ್ಕೊತೀನಿ ಅಂತಂದರೆ, ಸೊ ಈ ಟ್ಯಾಂಕ್ ಶೇಪು ಹಿಂಗೆ ಇರೋದ್ರಿಂದ ಏನಾಗುತ್ತೆ ಅಂತಂದರೆ, ನೋಡ್ತಾರ ನಿಮಗೆ ಒಂದು ದೊಡ್ಡ ಗಾಡಿ ಫೀಲ್ ಆಗುತ್ತೆ, ಜೊತೆಗೆ ನನಗೂ ಕೂಡ ಆ ಫೀಲ್ ಸಿಗುತ್ತೆ. ನಾನು ಇದರಲ್ಲಿ ಮೇಜರ್ ಅಬ್ಸರ್ವ್ ಮಾಡಿದ್ದೇನು ಅಂತಂದರೆ ಮಿರರ್ಸು. ನನಗೆ ಹಳೆ ಎಕ್ಸ್ಪಲ್ಸಲ್ಲಿ ಜಸ್ಟ್ ಹಿಂಗಿತ್ತು. ನನಗನ್ಸೋ ಪ್ರಕಾರ ಅವ್ರು ಯಾಕೆ ಈ ಥರ ಮಾಡಿದ್ದಾರೆ ಅಂತಂದರೆ, ನಾನು ಸಿಟಿ ಒಳಗಡೆ ಹೋಗ್ಬೇಕಾದ್ರೆ ನನಗೆ ಆರಾಮಾಗಿರಬೇಕು ಗಾಡಿ ಓಡ್ಸೋಕ್ಕೆ, ಡಿಸ್ಟರ್ಬೆನ್ಸ್ ಏನೂ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಡಿಸೈನ್ನ ಮಾಡಿದ್ದಾರೆ. ಜೊತೆಗೆ ಮಿರರ್ ವ್ಯೂ ನೋಡಿ, ಹಿಂಗೆ ಆಗ್ತಿತ್ತು ಅಂತಂದ್ರೆ ಅರ್ಧ ರೋಡ್ ಹಂಗೆ ಕಾಣಿಸುತ್ತೆ. ಒಂದು ಅಡ್ವೆಂಚರ್ ಗಾಡಿಗೆ ನಾನು ರೋಡಲ್ಲಾದ್ರೂ ಹೋಗ್ಲಿ ಅಥವಾ ಆಫ್ ರೋಡಲ್ಲಾದ್ರೂ ಹೋಗ್ಲಿ, ಮೇಯ್ನ್ ಬೇಕಾಗಿರೋದು ಮಿರರ್ ವ್ಯೂ. ಇದು ಹಳೆ ಎಕ್ಸ್ಪಲ್ಸಲ್ಲೂ ಅಚೀವ್ ಮಾಡಲಿಲ್ಲ. ನನ್ನ ಹತ್ರ ಇದೆಯಲ್ಲ ಈಗ KTM 390 adventure, ಅದರಲ್ಲಂತೂ ಹಿಂದ್ಗಡೆ ವ್ಯೂ ಕಾಣಿಸೋದೇ ಇಲ್ಲ. ಸೊ ಅದಕ್ಕೆ ಕಂಪೇರ್ ಮಾಡ್ತು ಅಂತಂದ್ರೆ ಇದು ಒನ್ ಆಫ್ the best ಅಂತಾನೆ ಹೇಳ್ಬೋದು. ಈ ವೈಸರು ಕೂಡ ಅಷ್ಟೇ, ತುಂಬಾ ಜಾಸ್ತಿನೂ ಕೊಡದೆ ಮುಂದ್ಗಡೆ ವ್ಯೂನ ಬ್ಲ್ಯಾಕ್ ಮಾಡದೆ ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾನೆ ಅಂತ ನನಗನ್ಸುತ್ತೆ. ಇದು ಸಿಟ್ಟಿಂಗ್ ಪೊಸಿಷನ್ ಅಲ್ಲಿ ನನಗೆ ಗಾಡಿ ಹೆಂಗಿತ್ತು ಅಂತ ಬನ್ನಿ ಇವಾಗ ರೌಂಡು ಓಡಿಸೋಣ. ಆಹಾ, ಗಾಡಿ ಸ್ಟಾರ್ಟ್ ಮಾಡ್ತಿದ್ದಂಗೆ ಈ ಎಕ್ಸಾಸ್ಟ್ ಸೌಂಡ್ ನೋಡ್ಬೇಕು ನೀವು. ನಿಮ್ಗೇನು ಅಂತಂದರೆ ಈ ಗಾಡಿನ ತಗೊಂಡು ಆಲ್ಟ್ರೇಷನ್ ಮಾಡಿಸ್ಬೇಕು ಅನ್ನೋ ಯಾವ ವಿಚಾರನೂ ನನಗೆ ಇದರಲ್ಲಿ ಕಾಣಿಸ್ತಾ ಇಲ್ಲ, ಅಷ್ಟು ಅದ್ಭುತವಾಗಿದೆ. ಸಚಿ ಒಂದು ರೌಂಡ್ ಹಾಕೊಂಬರ್ತೀನಿ. ಆಹಾ, ಮಾದೇಶ್ವರ ಒಳ್ಳೇದು ಮಾಡು ತಂದೆ. ಇನ್ನ ಮೇಜರ್ ಏನು ಹೇಳಿ, ಇದರಲ್ಲಿ 6 ಗೇರ್ ಸಿಗ್ತಾ ಇದೆ ನಮಗೆ ಇದರಲ್ಲಿ. ನಾನಂತೂ Kithadi Kiran ಆಗಿ ಮತ್ತೆ ವಾಪಸ್ ಬರಬೇಕು, ಅದೇ ಮೋಟೋ ಬ್ಲಾಗರ್ ಆಗಿ ಅಂತ ಅನ್ಕೊಂಡಿದ್ದೀನಲ್ಲ, ಆ ಆಸೆ ಅಂತೂ ನನಗೆ ಈ ಬೈಕು ಮತ್ತೆ ವಾಪಸ್ ಕೊಡುತ್ತೆ ಅಂತ ಅನ್ಕೊಂಡಿದ್ದೀನಿ. ಓಹೋ. ಬಟ್ ಇನ್ನೂ ಒಂದು ಹೇಳ್ತೀನಿ, ಈ ಥರ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಓಡಿಸ್ಬಿಟ್ಟು ಯಾವ ಗಾಡಿನೂ ಡಿಸೈಡ್ ಮಾಡೋಕ್ಕಾಗಲ್ಲ. ನಾನು ಬಿಫೋರ್ ಈ ಗಾಡಿನ ತಗೊಂಡಿರೋಂಥ ನನ್ನ ಫ್ರೆಂಡ್ಸ್ನ ವಿಚಾರಿಸಿದ್ದೀನಿ, ಒಳ್ಳೆ ಫೀಡ್ಬ್ಯಾಕ್ನ ಕೊಟ್ಟಿರೋದ್ರಿಂದನೇ ಇದನ್ನ ತಗೊಬೇಕು ಅಂತ ನಾನು ಡಿಸೈಡ್ ಮಾಡಿರೋದು. ಈ ಟಾಪ್ ಎಂಡ್ ಗಾಡಿನಲ್ಲಿ ಡ್ಯುಯಲ್ ಚಾನಲ್ ABS ಇದೆ. 6 ಗೇರಲ್ಲಿ 40 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀನಿ, ನನಗೆಲ್ಲೂ ಜರ್ಕ್ ಹೊಡಿತಾ ಇಲ್ಲ. ಡೆಲಿವರಿ ಲೇಟ್ ಆಗ್ತಾ ಇದೆ ಅಂತಂದ್ರೆ ಮಿನಿಮಮ್ 20 ದಿನ ಅಂತೂ ತಗೊಂಡೇ ತಗೋತೀವಿ ಅಂತ ಹೇಳ್ತಾ ಇದ್ದಾರೆ. ವ್ಯೂ ನೋಡಿ, ಹಿಂದ್ಗಡೆ ವ್ಯೂ ಏನ್ ಪ್ರಾಪರ್ ಆಗಿ ಕಾಣಿಸ್ತಾ ಇದೆ ಅಂತ. ಒಂದು ನಾನು ರಿವ್ಯೂ ಮಾಡಿದ್ದೀನಿ ಅಂದ್ಬಿಟ್ಟು ನೀವು ಗಾಡಿ ತಗೊಳಕ್ ಹೋಗ್ಬೇಡಿ, ನೀವು ಈ ತರ ಓಡಿಸ್ ಎಕ್ಸ್ಪೀರಿಯನ್ಸ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ ನಾನು ಈ ಗಾಡಿನ ತಗೋಬೇಕಾ ಬೇಡವಾ ಅಂತ. ಸೀಟಿಂಗ್ ಪೊಸಿಷನ್ ಮಾತ್ರ ಹೇಳು ಮಾಡಿಸ್ದಂಗಿದೆ. ನನಗೆ ತುಂಬಾ ಸ್ಪೆಸಿಫಿಕೇಶನ್ಸ್ ಎಲ್ಲ ಗೊತ್ತಿಲ್ಲ, ನನಗೆ ಅದನ್ನ ತಿಳ್ಕೊಂಡೂ ಇಲ್ಲ. ನಂದೊಂದು ಪಾಲಿಸಿ ಇದೆ, ಮೇ ಬಿ ನಂತರನೇ ನೀವು ಸುಮಾರು ಜನ ಇರ್ಬೋದು ಅನ್ಸುತ್ತೆ, ಕಮೆಂಟ್ ಮಾಡಿ ತಿಳಿಸಿ. ನನಗೆ ಗಾಡಿ ಬಗ್ಗೆ ಕ್ಲೀನ್ ಡೀಟೇಲ್ಸ್ ಅವೆಲ್ಲ ಏನೂ ಗೊತ್ತಿಲ್ಲ, ಬಟ್ ಒಂದ್ಸಲ ಅದು ನನ್ನ ಗಾಡಿ ಆಯಿತು ಅಂತಂದ್ರೆ ಅದನ್ನ ಎಷ್ಟು ಪ್ರಾಪರಾಗಿ ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಜನನ ಸಜೆಷನ್ ಕೇಳಬೇಕೋ ಅಷ್ಟೂ ಮಾಡಿರ್ತೀನಿ. ಯಾಕೆ ಅಂತಂದರೆ ನನಗೆ ಗಾಡಿ ಓಡಿಸ್ಬೇಕು ಅಂತಂದರೆ ಫುಲ್ ಹತ್ರ ಸ್ಪೆಸಿಫಿಕೇಷನ್ನೇ ತಿಳ್ಕೊಬೇಕು ಅಂತಲ್ಲ. ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ನಾನು ಯಾವುದೇ ಗಾಡಿ ರಿವ್ಯೂವರ್ ಅಲ್ಲ, ನಾನೊಬ್ಬ ಟ್ರಾವೆಲರು. ಅದನ್ನು ತಲೆಯಲ್ಲಿ ಇಟ್ಕೊಂಡು ಆ ಟ್ರಾವೆಲ್ಗೆ ಏನು ಬೇಕೋ ಅಷ್ಟಕ್ಕಂತೂ ಗಾಡಿ ನೋಡ್ಕೊಳ್ಳೋಷ್ಟು ಕೆಪಾಸಿಟಿ ನನಗಿದೆ.
ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನು ಅಂತಂದರೆ ನಿಮಗೆ ನೋಡಿ, ಚಾರ್ಜಿಂಗು ಪೋರ್ಟ್ನ ಇಲ್ಲೇ ಕೊಟ್ಬಿಟ್ಟಿದ್ದಾನೆ. ನಾನು ಇಲ್ಲಿ ಮೊಬೈಲ್ ಹೋಲ್ಡರ್ನ ಹಾಕ್ಕೊಂಡ್ರೆ ಆರಾಮಾಗಿ ಇಲ್ಲಿಂದ ಇಲ್ಲೇ ಚಾರ್ಜ್ ಮಾಡ್ಕೊಬೋದು. ಅಲ್ಟಿಮೇಟ್ಲಿ ನಾನು ಯಾಕೆ ಈ ಪೊಸಿಷನ್ನ ಈ ಥರ ಕೇಳ್ತಾ ಇದ್ದೀನಿ ಅಂತಂದರೆ ನಿಮ್ಗೆ ಗೊತ್ತಾಗ್ಬೋದು, ಗಂಡು ಮಕ್ಕಳಿಗೆ ಎಸ್ಪೆಷಲಿ ಒಳಗಡೆ ಏನು ನೋವಾಗಬಾರ್ದು ಅನ್ನೋದಕ್ಕೋಸ್ಕರ ಈ ಪೊಸಿಷನ್ನ ಕೇಳ್ತಾ ಇದ್ದೀನಿ. ಸೀಟು ಒಂದು ಸ್ವಲ್ಪ ನಮ್ಮ ಟ್ಯಾಂಕ್ಗಿಂತ ಕೆಳಗಡೆ ಇತ್ತು ಅಂತಂದರೆ ಸೇಫರ್ ಸೈಡು. ಅಲ್ಲಪ್ಪ, ನಾನು ಯಾವಾಗಲೂ ಗಾಡಿನ ಅಪ್ರೂಪಕ್ಕೆ ತಗೊಂತೀನಿ, ಆಫ್ ರೋಡ್ ಮಾಡೋಕ್ಕೆ ನನಗೆ ಸ್ಯಾಡ್ಲಿಂಗ್ ಎಲ್ಲ ಬೇಕು ಅಂತಂದರೆ ಆವಾಗ ಸೀಟನ್ನು ಸ್ವಲ್ಪ ಹೈಟ್ ಮಾಡಿಸ್ಕೊಳ್ಳಿ. ಬಟ್ ರೆಗ್ಯುಲರಾಗಿ ನಾನು ಈ ಗಾಡಿ ಓಡಿಸ್ತೀನಿ ಅಂತಂದರೆ ಯಾವುದೇ ಕಾರಣಕ್ಕೂ ಸೀಟನ್ನು ಜಾಸ್ತಿ ಹೈಟನ್ನು ಮಾಡಿಸ್ಕೊಂಬಿಡಿ. ಏನು ಜಸ್ಟ್ ಮಾತಾಡ್ತಾನೇ ಇದ್ದೀನಿ ಅಂತ ನಿಮ್ಮ ಮೇ ಬಿ ಯೋಚನೆ ಮಾಡ್ತಿರ್ಬೋದು. ಸ್ವಲ್ಪ ಹೊತ್ತು ಮಾತಾಡ್ತೀನಿ, ಅದಾದಮೇಲೆ ಗಾಡಿದು ವಾಕರನ್ನ ನಾನು ನಿಮಗೆ ತೋರಿಸ್ತೀನಿ. ಅಂತೂ ಇಂತೂ ಹಳೆ Kithadi Kiran ಬಂದ, ಬಡ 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 ಅಂತ ಮಾತಾಡ್ತಾ ಇದ್ದೀನಿ. ಇಷ್ಟು ದಿನ ಒಂದು ಸ್ವಲ್ಪ ನನಗೆ ಏನೋ ಒಂದು ಸ್ವಲ್ಪ ಮನಸ್ಸಲ್ಲಿ ಗೊಂದಲಗಳಿತ್ತು. ಆಮೇಲೆ ಹೋಯ್ತಾ ಹೋಯ್ತಾ ಹೆಂಗಾಗ್ಬಿಡ್ತು ಅಂತಂದರೆ ಫುಲ್ ಡಿಪ್ರೆಷನ್ಗೆ ತಳ್ಳಂಗೆ ಆಯ್ತಾ ಇತ್ತು. ಓ, ಇದಾಗದೇ ಇರೋ ಕೆಲಸ ಎಲ್ಲ ಬಿಟ್ಟರೆ ನನ್ನನ್ನೇ ಖತಮ್ ಮಾಡಿಬಿಡುತ್ತೆ ಅಂತ ಗೊತ್ತಾಯಿತು. ಅದಕ್ಕೆ ಅದರಿಂದ ಹೊರಗಡೆಗೆ ಬಂದಿದ್ದೀನಿ. ಹಂಗಂತ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ, ಪ್ರಾಬ್ಲಮ್ ಹಂಗೆ ಇದೆ. ನಾನು ಎಲ್ಲೋ ಒಂದು ಆಟೋದಲ್ಲಿ ಒಂದು ಲೈನ್ ನೋಡಿದೆ, ಕಷ್ಟಗಳಿಗೂ ಸಾವಿದೆ ಭಯಪಡಬೇಡ ಅಂತ. ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಆ ಲೈನು. ನಾವು ಬರೀ ಕಷ್ಟ ಇದೆ ಕಷ್ಟ ಇದೆ ಅದನ್ನು ಮನ್ಸು ಸಾಯಿಸ್ಬಿಡುತ್ತೆ ಅಂತ ಅನ್ಕೊಂತೀವಿ. ಬಟ್ ಫೈನ್ ಡೇ ನಾವು ಒಂದು ತಿಳ್ಕೊಬೇಕು, ಕಷ್ಟಕ್ಕೂ ಒಂದಿನ ಸಾವಿದ್ದೇ ಇರುತ್ತೆ, ಅದು ಕೂಡ ಒಂದಿನ ಸತ್ಯ ಸಾಯುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು ತಾಳ್ಮೆಯಿಂದ, ಬದುಕು ಹಸನಾಗುತ್ತೆ. ಏನು ಫೀಲು ಗುರು ಇದು. ಆಹಾಹಾ, ಹಳೆ ಎಕ್ಸ್ಪಲ್ಸ್ ಥರ ಸ್ಯಾಡ್ಲಿಂಗ್ ಮಾಡೋಕ್ಕೂ ಸಖತ್ತಾಗಿದೆ. ಈ ಥರ ಸೌಂಡು ಕೇಳೋಕ್ಕೆ ಡಮ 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 ಡಮ. ನಂದು ಮಾದೇಶನ್ ನಾವು ಓಡಿಸಿದಾಗ ಒಂದು ಫೀಲ್ ಇತ್ತು ಗೊತ್ತಾ, ಎಲ್ಲೋ ಒಂದು ಕಡೆ ಇನ್ನೊಂದು ಚೂರು ಪವರ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತಾ ಅಂತ ಒಂದು ಹಂತ ಇತ್ತು ಗೊತ್ತಾ ಮನ್ಸಲ್ಲಿ. ಅದು ನನ್ನ ಪ್ರಕಾರ ಇಲ್ಲಿ ಬ್ರೇಕ್ಔಟ್ ಆಗಿದೆ. ನೋಡಿ, ಪಾರ್ಕಿಂಗ್ ಆಗ್ತು ಅಂತಂದ್ರೆ ಪಾರ್ಕಿಂಗ್ ಲೈಟ್ ಹಾಕ್ಬಿಟ್ರೆ ಈ LED ಲೈಟ್ಸ್ಗಳನ್ನ ನಾವು ಆಕ್ಚುಲಿ ಮಾಡಿಫಿಕೇಶನ್ಸ್ ಮಾಡ್ಸ್ಕೊಂತೀವಿ. ಅಯ್ಯೋ ಅಣ್ಣ,
Fear is always about something which does not exist right now, it's always about what will happen.
ಈ ಗಾಡಿ ತಗೊಂಡು ಮಾಡಿಫಿಕೇಶನ್ಸ್ ನೀವೇನು ಮಾಡಿಸೋ ಅವಶ್ಯಕತೆ ಇಲ್ಲ. ನೋಡಿ, LED light ಹಾಕ್ಸ್ಕೊತಾ ಇದ್ವಿ, ಮಿರರು ಚೇಂಜ್ ಮಾಡ್ತಾ ಇದ್ವಿ, ಅದನ್ನು ಸಖತ್ತಾಗಿ ಕೊಟ್ಬಿಟ್ಟಿದ್ದಾರೆ. ಮೋಡ್ಸಿಂದ ಹಿಡಿದು ಪ್ರತಿಯೊಂದು ಕೊಟ್ಟಿರೋದ್ರಿಂದ ಭಾರಿ ಇದೆ ಬಿಡಿ ಇದು ಬೈಕ್. ಆ ಕನ್ಸೋಲ್ ಮೀಟ್ರು ಏನು ಚೆನ್ನಾಗಿದೆ, ಡಿಜಿಟಲ್ ಕನ್ಸೋಲ್ ಮೀಟ್ರು ಕೊಟ್ಟಿರೋದ್ರಿಂದ 110 ಎಲ್ಲ ಈಸಿಯಾಗಿ ಹೊಡ್ಕೊಬೋದು ಅನ್ಸುತ್ತೆ ಈ ಗಾಡಿನಲ್ಲಿ, ಮೇ ಬಿ ತೊಂದರೆ ಇಲ್ಲದೆ. ಒಂದು ಆಫ್ ರೋಡ್ ಮಾಡಬೇಕು, ಬಟ್ ಬೆಂಗಳೂರಲ್ಲಿ ಸದ್ಯಕ್ಕೆ ಒಂದಷ್ಟು ದೂರ ಹೋದರೆ ಅದಾದ್ರು ಒಂದು ರೋಡಲ್ಲೇ ಆಫ್ ರೋಡ್ ಸಿಕ್ಕಿರುತ್ತೆ. ಬಟ್ ಸ್ಪೀಡಾಗಿ ಓಡ್ಸೋಕ್ಕಾಗಲ್ವಲ್ಲ, ಹಂಗಾಗಿ ಆಗಲ್ಲ. ನೋಡೋಣ, ನೆಕ್ಸ್ಟ್ ಯಾವುದಾದ್ರೂ ಒಂದು ರೈಡ್ ಮಾಡಿದಾಗ ನಾವು ಹೊಸಾಗೆ ತಗೊಂಡೇ ರೈಡ್ ಮಾಡೋಣ. ಪೀಸ್. ಸಿಟಿಲಿ ಮಲಗಿಸಿ ಎತ್ತಕ್ಕೆಲ್ಲ ಏನು ಬೊಂಬಾಟಾಗಿದೆ ಅಂದರೆ ಇದು. ನಿಮ್ಮ ಗರ್ಲ್ ಫ್ರೆಂಡ್ ಜೊತೆ ಏನಾದರೂ ಬೇಜಾರಾಗಿದ್ದು ಆ ಬೇಜಾರು ಕಳಿಬೇಕು ಅಂತಂದರೆ ಈ ಗಾಡಿನ ತಗೊಂಡು ಹೋಗ್ಬೋದು. ಅಷ್ಟು ಸ್ಮೂತ್ ಫೀಲ್ ನಿಮಗೆ ಕೊಟ್ಬಿಡುತ್ತೆ ಲೈಫ್ಗೆ.
ಅರ್ಥ ಆಯಿತು ಅನಿಸುತ್ತೆ.
ನೋಡಿ, ಸಿಟಿ ಒಳಗಡೆ ಓಡ್ಸೋಕ್ಕೆ ನಿಮ್ಗೆ ಈ ಗಾಡಿ ತುಂಬ ಹೆವಿನೂ ಅನ್ಸಲ್ಲ ಅಥವಾ ಸಿಂಪಲ್ ಅಂತಲೂ ಅನ್ಸಲ್ಲ. ನಾನು ಹೇಳ್ತಾ ಇಲ್ವಾ, ಆ ನೋಟ್ ಬರ್ತಾ ಇದೆ, ಎಕ್ಸಾಸ್ಟ್ ನೋಟು ಅಷ್ಟೊಂದು ಸಖತ್ತಾಗಿದೆ ಇದು. ನೋಡಿ, ಸಿಟಿ ಟ್ರಾಫಿಕ್ ಒಳಗಡೆ ಹಿಂಗೆ ಆರಾಮಾಗಿ ಆ ಕಡೆ ಈ ಕಡೆ ನುಗ್ಸ್ಕೊಂಡು ಹೋಯ್ತೀನಿ ಅಂತಂದರೆ ಚಿಲ್ ಬಡಿ. ಆ ಕಡೆಯಿಂದ ಒಬ್ರು ಈ ಕಡೆಯಿಂದ ಒಬ್ರು ಬಂದು ನಿಂತ್ಕೊಳ್ಳಿ, ಹಿಂಗೆ ಯಾರೋ ಹೋಗೋದು ಬೇಡ, ಎಲ್ಲರನ್ನೂ ಬ್ಲಾಕ್ ಮಾಡೋಣ ಅಂತ. ಬಟ್ ಬ್ಲೂ ಕಲರ್ ತಗೊಂಬಿಟ್ರೆ ಇನ್ನೂ ಚಿಂದಿ ಮಾಡ್ಕೊಂಬೋದು ಮಾತ್ರ. ಏನೊಂದು ಸಖತ್ತಾಗಿ ಕಾಣಿಸ್ತೈತೆ ಗುರು ಇದು. ಚಿನ್ನ ಕೃಷ್ಣರವರು ಪಾಪ ನಿಧನರಾಗಿದ್ದಾರೆ. ಅಂಕಲ್, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ಸಸ್ಪೆನ್ಷನ್ನು ಏನು ಗುರು ಈ ತರಹ? ಮೇ ಬಿ ನಾನು KTM 390 ಅಡ್ವೆಂಚರಲ್ಲೂ ಇಷ್ಟು ಚೆನ್ನಾಗಿಲ್ಲ ಅನ್ಸುತ್ತೆ ಸಸ್ಪೆನ್ಷನ್. ಸುಮಾರು ವರ್ಷಗಳೇ ಆಯಿತು ನಾನು BMTC ಬಸ್ಸಲ್ಲಿ ಓಡಾಡಿ. ಹೆಂಗೆ ಕಾಣಿಸ್ತಿದೆ? ಮೊದಲು ಎಕ್ಸ್ಪಲ್ಸಲ್ಲಿ ಜಸ್ಟ್ ಇಷ್ಟು ಮಾತ್ರ ಇತ್ತು, ಈ ಪಾರ್ಟ್ ಬೋಲ್ಡ್ ಬೋಲ್ಡಾಗಿ ಕಾಣಿಸ್ತಾ ಇತ್ತು. ಪ್ರೀಮಿಯಂ ಸೆಗ್ಮೆಂಟ್ ಬೈಕು ನಮ್ಗೆ ಯಾವ ರೀತಿ ಲುಕ್ ಕಾಣಿಸ್ಬೇಕು ಅಂತ ಅನ್ಕೊಂಡಿರ್ತೀವಲ್ಲ ಆ ತರ ಇದೆ. KTM ಗಾಡಿಗಳಲ್ಲಿ ನೋಡ್ತೀವಿ ನೋಡಿ, ರೇಡಿಯೇಟರ್ ಇವೆಲ್ಲ ಇರುತ್ತಲ್ಲ, ಲೈಕ್ ಆ ತರದ್ದು ಫೀಲು ನಮ್ಗೆ ಇದನ್ನ ನೋಡಿದಾಗ ಸಿಗುತ್ತೆ. ಡುವಲ್ ಚಾನಲ್ ABS switchable ಆಗಿರುತ್ತೆ. ಇನ್ ಕೇಸ್ ನಾವು ಆಫ್ ರೋಡ್ಗೆ ಹೋಗ್ತೀವಿ ಅಂತಂದ್ರೆ ಬ್ಯಾಕ್ ಟೈರ್ ನಾವು ABS ಅನ್ನ ಆಫ್ ಮಾಡ್ಕೊಬಹುದು. ಇತ್ತೀಚೆಗೆ ತಗೊಂಡಿರೋರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಸೊ ಇದೇನಾದ್ರು ಎಕ್ಸ್ಟ್ರೀಮ್ ಆಫ್ ರೋಡ್ ಮಾಡ್ಬೇಕಾದ್ರೆ ಕಲ್ಲುಗಳಿದು ಕೊಡಿಯುತ್ತೆ, ಅವಾಗ ಸೌಂಡ್ ಬರುತ್ತೆ ಅಂತ. ಬಟ್ ಆ ಹೊಡೆಯೋದ್ರಿಂದ ಆ ಸೌಂಡ್ ಏನಾಗುತ್ತೆ, ನಮ್ಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಅಯ್ಯೋ ಎಲ್ಲಾರು ಬಿದ್ಗಿದ್ ಬಿಡ್ತೀನೋ ಅಥವಾ ಗಾಡಿಗೆ ಏನಾದ್ರು ಏಟ್ ಆಯ್ತೋ ಅನ್ನೋ ಒಂದು ಟ್ರಾಮನ ಅದು ಕ್ರಿಯೇಟ್ ಮಾಡುತ್ತೆ. ಇದ್ರಲ್ಲಿ ಮೇಜರ್ ಅಡ್ವಾಂಟೇಜ್ ನಾನು ಹೇಳ್ತೀನಿ, ನಾನು ಇಷ್ಟೆಲ್ಲ ರೈಡ್ ಮಾಡಿರೋದ್ರಿಂದ ಎಕ್ಸಾಸ್ಟ್ ಸ್ಲೀಕ್ ಆಗಿ ಕೊಟ್ಬಿಟ್ಟಿದ್ದಾನೆ ನೋಡಿ, ಪುಟಾಣಿಯಾಗಿ ಕೊಟ್ಬಿಟ್ಟಿದ್ದಾನೆ. ಇದರಲ್ಲಿ ಎಕ್ಸಾಸ್ಟ್ ಇದೆಯಾ ಅನ್ನೋ ಫೀಲೇ ಆಗಲ್ಲ. ನೀವೇನಾದ್ರು ಒಂದು ವಾಟರ್ ಕ್ರಾಸಿಂಗ್ ಏನಾದ್ರು ಮಾಡ್ತೀನಿ ಅಂತಂದ್ರೆ ಎಕ್ಸಲೆಂಟ್ ಆಗಿ ಮಾಡ್ಬೋದು. ಅಪ್ ಟು ನಿಮ್ಗೆ ಗಾಡಿ ಎಲ್ಲಿವರೆಗೂ ಸಬ್ಮರ್ಜ್ ಆಗಿದ್ರು ಕೂಡ ತೊಂದರೆ ಇರಲ್ಲ. ಇನ್ನ ಒಂದು ಆಸ್ ಎ ಟ್ರಾವೆಲರ್ ಆಗಿ ನನಗೆ ಈ ಗಾಡಿನಲ್ಲಿ ಇಷ್ಟ ಆಗಿದ್ದ ವಿಚಾರ ಏನು ಅಂತಂದ್ರೆ, ನೋಡಿ ಇಲ್ಲಿ ಕೊಟ್ಟಿದಾರಲ್ಲ ಈ ಟಾಪ್ ರ್ಯಾಕ್ ಏನ್ ಮಾಡುತ್ತೆ ಅಂತಂದ್ರೆ, ನಾನು ಹಳೆ ಎಕ್ಸ್ಪಲ್ಸ್ ಅಲ್ಲಿ ನೇಪಾಲ್ ರೈಡು ಮುಕ್ತಿನಾಥ್ ಮಾಡಿದಾಗ ಹಳೆ ಎಕ್ಸ್ಪಲ್ಸ್ ಅಲ್ಲಿ ಈ ತರ ಜಸ್ಟ್ ಸಪ್ರೇಟ್ಸ್ ಟೈಪ್ ಒಂಥರ ಕೊಟ್ಟಿದ್ದ. ಅದೇನಾಯ್ತು ಅಂತಂದ್ರೆ ನಂದು ವೆಯ್ಟು ಬಿದ್ದು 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 ಏನಾಯ್ತು, ಇಲ್ಲಿಂದ ಒಂದು ಕಳ್ಕಂತು ಮತ್ತು ಇಲ್ಲಿಂದ ಇನ್ನೊಂದು ಕಳ್ಕಂತು. ಆ ಪೇರ್ ಪಾರ್ಟ್ಸ್ನ ಹುಡ್ಕಕ್ಕೆ ನೇಪಾಳದಲ್ಲಿ ನಾನು ಪಟ್ಟಿರೋ ಕಷ್ಟ ನನಗೆ ಗೊತ್ತು. ಒಂದು ಒಳ್ಳೆ ಐಟಮ್ ಅಂತಾನೆ ಹೇಳ್ಬೋದು ಇದರಲ್ಲಿ ಮಾಡಿರೋಂಥ ಅಪ್ಗ್ರೇಡು. ಸೀಟು ಹೆಂಗಿದೆ ಅಂತಂದ್ರೆ ಅಡ್ವೆಂಚರ್ ಮಾಡೋಕ್ಕೆ, ಆಫ್ ರೋಡ್ ಮಾಡೋಕ್ಕೆ, ಲಾಂಗ್ ನಾನು ಜಾಸ್ತಿ ಹೊಡಿತೀನಿ ಅಂತ ಅನ್ಕೊಂಡ್ರೆ one of the best seat. Parking light ನ ನೀವು ನೋಡ್ಬೋದು, LED indicators with parking light ಕೊಟ್ಟಿರೋದ್ರಿಂದ ನಾನೆಲ್ಲರೂ ಮಳೆಗಾಲದಲ್ಲಿ ಹೋಗ್ಬೇಕಾದ್ರೆ ಏನಾದ್ರೂ ಹಜಾರ್ಡ್ ಸಿಚುವೇಶನ್ ಅಲ್ಲಿ ನಾನು ಹಿಂದೆ ಬರೋರ್ಗೆ ಮುಂದೆ ಬರೋರ್ಗೆ ತಿಳಿಸ್ಬೇಕು, ನಾನು ನಿಧಾನಕ್ಕೆ ಹೋಗ್ತಾ ಇದ್ದೀನಿ ಅಂತಂದ್ರೆ ಈ ಹಜಾರ್ಡ್ ಲೈಟ್ ನ ಕೊಟ್ಟಿರೋದು ಕೂಡ ತುಂಬಾ ಉಪಯೋಗಕ್ಕೆ ಬರುತ್ತೆ. ನೋಡಿ ಯಾಕೆ ಈ ರೈಟ್ ಅಲ್ಲೇ ಕೊಟ್ಟಿದ್ದಾನೆ ಅಂತಂದ್ರೆ, ಈಗ ನೋಡಿ ಹಜಾರ್ಡ್ ಅಲ್ಲಿ ಇರ್ತೀನಿ, ಪಟ್ ಅಂತ ನಾನು ಒಂದು ಲೆಫ್ಟ್ಗೋ ರೈಟ್ಗೋ ಕಟ್ ಮಾಡ್ಬೇಕು ಅಂತಂದ್ರೆ ಹಿಂಗೆ ಹಾಕ್ಬಿಟ್ಟು ಇಂಡಿಕೇಟರ್ನ ಕೂಡ ಹಾಕ್ಬೋದು. ಅದೇ ಇಲ್ಲೇ ಕೊಟ್ಟಿತ್ತು ಅಂತಂದ್ರೆ ಇಲ್ಲ ಹಾಕಿ ಇಲ್ಲೇ ತೆಗಿಯೋಕ್ಕಾಗಲ್ಲ. ಅದನ್ನೆಲ್ಲಾನು ಯೋಚನೆ ಮಾಡಿನೇ ಇಲ್ಲೇ ಹಜಾರ್ಡ್ನ ಕೊಟ್ಟಿದ್ದಾನೆ. ಇನ್ನ ಫ್ರಂಟಿಗೆ ಬಂತು ಅಂತಂದ್ರೆ ನಾವೆಲ್ಲಾದ್ರೂ ಹೋಗಿ ಸಿಗಾಕೊಂಡಾಗ ನೋಡಿ, ಇಲ್ಲಿಂದ ಹಾಕಿ ಎಳಿಬೇಕು ಅಂತಂದ್ಬಿಟ್ಟು ಇಲ್ಲೊಂದು ಸಪೋರ್ಟ್ ಕೊಟ್ಬಿಟ್ಟಿದ್ದಾನೆ. ಎಷ್ಟು ಪ್ರಾಕ್ಟಿಕಲಾಗಿ ಡಿಸೈನ್ ಮಾಡಿದ್ದಾನೆ ಅಂತಂದರೆ, ಹಳೆ ಎಕ್ಸ್ಪಲ್ಸಲ್ಲಿ ಏನೇನು ತಪ್ಪಾಯಿತೋ ಅದನ್ನೆಲ್ಲನೂ ಕೂಡ ತಿದ್ಕೊಂಡು ಒಂದು ಕಮ್ ಬ್ಯಾಕ್ ಮಾಡೋಕ್ಕೆ ನಾನು ಬಂದಿದ್ದೀನಿ ಅಂತ ಹೀರೋದವ್ರು ಇವತ್ತು ಮಾರ್ಕೆಟಲ್ಲಿ ನಿಂತ್ಕೊಂಡಿದ್ದಾರೆ. ಬಟ್ ಮೈನಸ್ ಪಾಯಿಂಟ್ ಏನು ಅಂತಂದರೆ, ನೀವು ಇಲ್ಲಿ ನೋಡ್ಬೋದು, ಈ ಕ್ರ್ಯಾಶ್ ಗಾರ್ಡು ಏನಕ್ಕೆ ಕೊಟ್ಟ ಅಂತಲೇ ನನಗೆ ಅರ್ಥ ಆಯ್ತಾ ಇಲ್ಲ. ಆಬ್ವಿಯಸ್ಲಿ ಟ್ಯಾಂಕ್ಗೆ ಏನು ಏಟಾಗಲ್ಲ, ಬಟ್ ಸ್ಟಿಲ್ ಆದರೂ ಒಂದು ಕೊಟ್ಟಿರ್ತಾರೆ. ಆದರೆ ಈ ಕ್ರ್ಯಾಶ್ ಗಾರ್ಡ್ನ ಇಟ್ಕೊಂಡು ಏನು ಮಾಡೋಕ್ಕಾಗುತ್ತೆ? ಇಲ್ಲಿ ಡೌನ್ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನಮಗೆ ಮೋಡ್ಸ್ಗಳು ಬರುತ್ತೆ, ರೋಡು, ಟ್ರೇಲು ಮತ್ತು ಆಫ್ ರೋಡು ಅಂತ. ಸೊ ಮೂರು ಮೋಡ್ಗಳನ್ನ ಕೊಟ್ಟಿದ್ದಾನೆ. ಒನ್ಸು ಗಾಡಿನ ನಿಲ್ಲಿಸಿ ಅದಾದಮೇಲೆ ಸೆಟ್ ಮಾಡ್ಕೊಂಡೇ ಹೋಗಬೇಕು. ಆನ್ the way ಗೋ ಹೋಗ್ತಿದ್ದಂಗೆ ಚೇಂಜ್ ಮಾಡ್ಕೊತೀನಿ ಅಂತಂದರೆ ಅದು ಆಗಲ್ಲ. ಮತ್ತು ಪಾಸ್ ಲೈಟು ಅಷ್ಟೇ ತುಂಬ ಜೆಂಟ್ಲಾಗಿ ಪ್ರೀಮಿಯಮಾಗಿ ಕೊಟ್ಟಿದ್ದಾನೆ. ಸೊ ನಿಮಗೆ ಗೊತ್ತಾಗ್ತಿದೆ ಅಲ್ಲ. ಇನ್ನು ಈ ಗಾಡಿದು ಎಕ್ಸಾಸ್ಟ್ ನೋಟ್ನ ನಾವು ಕೇಳಲೇಬೇಕಲ್ವಾ? ಸಖತ್ತಾಗಿದೆ.
ಇದರಲ್ಲಿ ಎರಡು ವೇರಿಯಂಟ್ ಇದೆ, ಬೇಸು ಮತ್ತು ಟಾಪ್ ಎಂಡು. ಟಾಪ್ ಎಂಡ್ಗೆ ಆನ್ ರೋಡ್ ಪ್ರೈಸು 2,38,715 ರೂಪಾಯಿ ಇದೆ. ಬೇಸ್ ಮಾಡಲ್ಗೆ 2,26,363 ರೂಪಾಯಿ ಟೋಟಲ್ ಆಗಿದೆ. ಸೊ ಅಲ್ಲಿಗೆ ಡಿಫ್ರೆಂಟ್ ಎಷ್ಟಾಯಿತು? ಸೊ 12,000 ಹೆಚ್ಚು ಕಡಿಮೆ ಇದೆ. ನಾನು ಇದರಲ್ಲಿ ಹುಡುಕ್ತಾ ಇರೋದು ಟಾಪ್ ವೇರಿಯಂಟು. ಸೊ ನೀವು ಬೇಸ್ ವೇರಿಯಂಟು ತೊಗೋಬೋದು, ಇದು ತೊಗೋಬೋದು, ಎರಡು ಚೆನ್ನಾಗಿದೆ. ಬಟ್ ಕೆಲವೊಂದಷ್ಟು ಫೀಚರ್ಸು ಡಿಫ್ರೆನ್ಸ್ ಇರೋದ್ರಿಂದ ನಾನು ಬೇಸ್ ವೇರಿಯಂಟ್ ಬೇಡ, ಟಾಪ್ ಎಂಡ್ಗೆ ಹೋಗೋಣ ಅಂತಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಸೊ ನೋಡೋಣ. ಗಾಡಿ ಇನ್ನೂ ಬುಕ್ ಮಾಡಿಲ್ಲ, ಯಾಕೆಂತಂದರೆ ಇನ್ನೂ 10 ದಿನ 15 ದಿನ ಆಗುತ್ತೆ ಡೆಲಿವರಿಗೆ ಅಂತ ಹೇಳ್ತಾ ಇದ್ದಾರೆ. ಸೊ that weight ಮಾಡಬೇಕು, ವೆಯ್ಟ್ ಮಾಡಿ ಅದಾದಮೇಲೆ ತಗೋತೀನಿ. ಫಸ್ಟು ನಮ್ಮ ಮಾದೇಶಂದು ಒಂದು ಸೆಟಲ್ಡ್ ಆಯಿತು ಅಂತಂದರೆ ಅದಾದಮೇಲೆ ನನಗೆ ಅದನ್ನು ತಗೊಳ್ಳೋಕ್ಕೆ ಈಸಿ ಇರುತ್ತೆ. ಸೊ ಈ ಬೈಕ್ ರಿವ್ಯೂ ನಿಮ್ಗೆ ಹೆಂಗೆ ಅನ್ನಿಸ್ತು? ನನಗೆ ಬೈಕ್ದು ತುಂಬ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಎಲ್ಲ ಅಷ್ಟೇನು ಗೊತ್ತಿಲ್ಲ, ಬಟ್ ಸ್ಟಿಲ್ ನನ್ನ ಫಸ್ಟ್ ಇಂಪ್ರೆಷನ್ನು ಮತ್ತು ನನ್ನ ಓನ್ ರೀತಿನಲ್ಲಿ ಹೆಂಗೆ ಮಾಡ್ಬೋದು ಆ ಥರ ಮಾಡಿದ್ದೀನಿ. ಸೊ ನಿಮಗೂ ಅದು ಇಷ್ಟ ಆಗಿತ್ತು ಅಥವಾ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Take care, bye bye.